ನೋಡ್ರಿ ಫ್ರೆಂಡ್ಸ್, ಇವತ್ತು ನಾವು ಹತ್ತಿಗೆ ಗೊಬ್ಬರ ಇಡಾಕತ್ತೇವೆ ನೋಡ್ರಿ ಫ್ರೆಂಡ್ಸ. ಭಾಳ ದಿವಸ ಆಯಿತು ಇಟ್ಟಿಲ್ಲ ಅಂದ್ರೆ ಯಾಕಪ್ಪ ಅಂದ್ರೆ ಈಗ ಎತ್ತರಕ್ಕದ ನೋಡ್ರಿ, ಅದಕ್ಕೆ ಇಡೋದಾಗೋದಿಲ್ಲ. ಅದಕ್ಕೆ ಈಗ ಇಟ್ಟು ನೀರು ಬಿಡ್ಬೇಕಂತ ಹೇಳಿ ಅನ್ಕೊಂಡೇವ್ರಿ ಫ್ರೆಂಡ್ಸ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಗಿಡಗಂಪಕ್ಕೆ ನೀರು ಚಾಲು ಮಾಡೀನಿ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ,
ಈ ನೀರು ಚಾಲು, ಇದು ಗಿಡಗಂಪ ಅಂದ್ರೆ ಎತ್ತಿನ ಜ್ವಾಳ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ.
ನೋಡ್ರಿ ಫ್ರೆಂಡ್ಸ, ಈಗ ಬಾವ್ಯಾಗ ನೀರು ಇಷ್ಟದ ನೋಡ್ರಿ. ಇದಕ್ಕಿಂತ ಮೊದಲು ಎಲ್ಲ ಫುಲ್ ತುಂಬಿಟ್ಟಿತ್ರಿ. ಈಗ ಮಳೆ ಹೋದ್ಗಳು ಏನೈತಿ ಎಲ್ಲ ಚಾಲು ಮಾಡೇವ್ರಿ ಫ್ರೆಂಡ್ಸ. ಈಗ ಇಷ್ಟ ಅದಾವ ನೋಡ್ರಿ, ನೀರು ಒಳಗೆ ಹೊಂಟಾವ್ರಿ ನೋಡ್ರಿ ಫ್ರೆಂಡ್ಸ. ಬಾವಿ ದಂಡಿಗೆಲ್ಲ ಗುಬ್ಬಿ ಗೂಡು ಕಟ್ಟಿಬಿಟ್ಟಾವ ನೋಡ್ರಿ. ಈಗ ಗುಬ್ಬಿ ಗೂಡುಗಳು ಕಟ್ಟಿ ಅವುಗಳು ನೋಡ್ರಿ ಫ್ರೆಂಡ್ಸ್, ಈಗ ನೀರು ಎಷ್ಟು ಒಳಗೆ ಹೋಗ್ಯಾವ ನೋಡ್ರಿ. ಮೊದಲ ನೀರು ಮ್ಯಾಕೆ ಇದ್ದು ರೀ ಫ್ರೆಂಡ್ಸ, ಮಳಿ ಹತ್ತು ಬಿಟ್ಟೈತ್ರಿ ಫ್ರೆಂಡ್ಸ್. ಈಗೆಲ್ಲ ಮಳಿ ಹೋಗಿಬಿಟ್ಟೈತಿ, ಹಂಗೆ ಚಾಲು ನೋಡ್ರಿ ಫ್ರೆಂಡ್ಸ್. ಈಗ ನಾನು ಮೋಟ್ರ್ ಚಾಲು ಮಾಡೀನಿ ನೋಡ್ರಿ. ಈ ಮೋಟ್ರ್ ಚಾಲು ಮಾಡಿದಾಗ ಏನೈತಿ, ಇಲ್ಲಿ ಪೈಪ್ ಸ್ವಲ್ಪ ಇದು ಆಯ್ತು ರೀ ಫ್ರೆಂಡ್ಸ, ಶೇಕ್ ಆಯಿತು. ಅದಕ್ಕೆ ಇಲ್ಲಿ ಜೇನು ಇಟ್ಟೈತಿ ನೋಡ್ರಿ ಫ್ರೆಂಡ್ಸ. ಆ ಶೇಕಿಗೆ ಏನೈತಿ, ಜೇನು ಹುಳುಗಳು ಎಲ್ಲ ಎದ್ಬಿಟ್ಟು ರೀ. ಅದಕ್ಕೆ ನಾನು ಈಗ ಜೇನು ನೋಡಕತ್ತ ಹೇಳಿ ಬಂದೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈ ಜೇನು ಹುಳುಗಳು ಎದ್ಬಿಟ್ಟವ್ರಿ ಫ್ರೆಂಡ್ಸ್. ಅದು ನಾನು ನೋಡಿದಿಲ್ಲ ನೋಡ್ರಿ, ಇಲ್ಲೇ ಐತಿ ನೋಡ್ರಿ ಫ್ರೆಂಡ್ಸ್ ಜೇನ. ನೋಡ್ರಿ, ಇದ್ರೊಳಗೆ ಜೇನೇ ಇಲ್ಲ ನೋಡ್ರಿ. ಎಲ್ಲ ಚೆಕ್ ಮಾಡಿಬಿಟ್ಟಿನಿ ರೀ ಫ್ರೆಂಡ್ಸ. ಒಳಗೆಲ್ಲ ಹಸಿ ಹುಳ ಕೂತ್ಬಿಟ್ಟಾವ ನೋಡ್ರಿ. ಒಳಗೆ ಏನೂ ಜೇನೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಅದು ಜೇನು ಇಟ್ಟು 2-3 ದಿವಸ ಅಷ್ಟೇ ಆಗೈತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಜೇನ 2-3 ದಿವಸ ಅಷ್ಟೇ ಆಗೈತೆ ರೀ. ನಾನು ನೋಡ್ಲಾರೆ ಅದು ಚಾಲು ಮಾಡಿಬಿಟ್ಟಿನಿ. ಅದು ಪೈಪ ಶೇಕ್ ಆಗಿಬಿಡ್ತ್ರಿ ಫ್ರೆಂಡ್ಸ. ಅದಕ್ಕೆ ಹುಳುಗಳು ಎದ್ಬಿಟ್ಟು ರೀ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಕರೆಂಟ ನೀರು ಚಾಲು ಮಾಡಿದ್ದು ಈಗ ನಾ ಗಿಡಗಂಪಿಗೆ ಚಾಲು ಮಾಡಿದೆ ನೋಡ್ರಿ ಫ್ರೆಂಡ್ಸ. ಇದು ಗಿಡಗಂಪ ಅಂದ್ರೆ ಇದು ಎತ್ತಿನ ಜೋಳ ನೋಡ್ರಿ. ಎತ್ತಿನ ಜೋಳಪ್ಪ ಅಂದ್ರೆ ಇದು ಎತ್ತಿಗೆ ಹಸಿರು ಅಂತ ಹೇಳಿ ಮಾಡೇವ್ರಿ ಫ್ರೆಂಡ್ಸ. ಅದಕ್ಕೆ ಇದು ಎಷ್ಟು ತಿಂಗಳು ಅಂದ್ರೆ 2 ತಿಂಗಳು ಆಯ್ತು ನೋಡ್ರಿ ಫ್ರೆಂಡ್ಸ್. 2 ತಿಂಗಳದಾಗ ಎಷ್ಟು ದೊಡ್ಡದಾಗೈತಿ ನೋಡ್ರಿ. ಅಂದ್ರೆ ಬೆಳವಣಿಗೆ ಹೆಚ್ಚೈತ್ರಿ ಫ್ರೆಂಡ್ಸ್ ಇದಕ್ಕೆ. ನೋಡ್ರಿ ಫ್ರೆಂಡ್ಸ, ಈಗ ನಾನು ಕರೆಂಟ್ ಚಾಲು ಮಾಡಿದ್ದು ಎಲ್ಲ ನೀರು ಉಣ್ಸಾಕತ್ತೀನಿ ರೀ ಫ್ರೆಂಡ್ಸ. ಈಗ ಎಲ್ಲ ಉಣ್ಸೋದಾಗೈತ್ರಿ ಫ್ರೆಂಡ್ಸ. ಈಗ ಎಲ್ಲ ಬಂದ್ ಮಾಡ್ಬೇಕಂತ ಹೇಳಿ ಬಂದೀನಿ ರೀ. ನೋಡ್ರಿ, ಈಗ ನಮ್ಮ ಬಾವಿ ನೀರು ಎಷ್ಟು ಬರ್ತಾವೆ ನೋಡ್ರಿ. ಇದು ಹಿಂದೆಲ್ಲ ಚವಳಿ ಗಿಡ ನೋಡ್ರಿ ಫ್ರೆಂಡ್ಸ. ಇದೆಲ್ಲ ರೋಗ ಬಿದ್ದು ಬಿಟ್ಟೈತೆ ನೋಡ್ರಿ. ರೋಗ ಬಿದ್ದು ಏನೂ ಕಾಯಿನೇ ಆಗಿಲ್ಲ ನೋಡ್ರಿ. ಒಂದು ಏನೂ ಕಾಯಿನೇ ಏನೂ ಇದನ್ನೇ ಆಗಿಲ್ಲ ರೀ ಫ್ರೆಂಡ್ಸ. ಎಲ್ಲ ರೋಗ ಬಿದ್ದು ಹೋಗಿಬಿಟ್ಟಾವ ನೋಡ್ರಿ. ನೋಡ್ರಿ, ಈ ಕಡೆ ಎಲ್ಲ ಏನೂ ಉಳ್ದಿಲ್ಲ ರೀ. ಚವಳಿಕಾಯಿ ಒಂದಂದ್ರೆ ಒಂದು ಆಗೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಹಾಗೆ ಈ ಕಡೆ ನೀರನ್ನು ಈ ಕಡೆ ತಿರುಗಿ ಬಿಟ್ಟಿದ್ದಾರೆ ಫ್ರೆಂಡ್ಸ. ಈ ಕಡೆ ಹೊಂಟಾವ ನೋಡ್ರಿ ನೀರ ಜೋಳಕ್ಕೆ.